ಉಡುಪಿಯಲ್ಲಿ ನಡೆದ ಕ್ರಿಶ್ಚಿಯನ್ ಯುವತಿ ಮತ್ತು ಮುಸ್ಲಿಂ ಯುವಕನ ಪ್ರೇಮ ಪ್ರಕರಣಕ್ಕೆ ಇದೀಗ ಹೊಸ ತಿರುವು ಸಿಕ್ಕಿದೆ. ಪ್ರಕರಣದಲ್ಲಿ ಹೋರಾಟಕ್ಕೆ ಹಿಂದೂ ಸಂಘಟನೆಗಳು ಧುಮುಕಿವೆ. ಆರೋಪಿ ಯುವಕ ತಮ್ಮ ಪುತ್ರಿಯನ್ನ ಲವ್ ಜಿಹಾದ್ ಮಾಡಿದ್ದಾನೆ ಎಂದು ಪೋಷಕರು ದೂರಿದ್ರು. ಇದೀಗ ಹೋರಾಟಕ್ಕೆ ಧುಮುಕಿದಂತಹ ಬಜರಂಗದಳ ಇದು ಲವ್ ಜಿಹಾದ್ ಪ್ರಕರಣವಾಗಿದೆ ಎಂದು ಆರೋಪಿಸಿದ್ದಾರೆ. ಆದರೆ ಈಗಾಗಲೇ ಈ ಪ್ರಕರಣ ಕಿಡ್ನಾಪ್ ಎಂದು ದೂರು ದಾಖಲಾಗಿದೆ. ನಾವಿಬ್ರು ಪ್ರೀತಿಸ್ತಾ ಇದ್ದು ನಮಗೆ ಮದುವೆಯಾಗಲು ರಕ್ಷಣೆ ಬೇಕು ಎಂದು ಪ್ರೇಮಿಗಳಿಬ್ರು ಪೊಲೀಸರ ಮೊರೆ ಹೋಗಿದ್ರು. ಇದೀಗ ಬಜರಂಗದಳದ ಮುಖಂಡ ಸುನಿಲ್ ಕೆಆರ್ ಅವರು ಪ್ರತಿಕ್ರಿಯೆ ನೀಡಿದ್ದು, ವಿಶ್ವ ಹಿಂದೂ ಪರಿಷತ್ ಲವ್ ಜಿಹಾದ್ ಬಗ್ಗೆ ಜಾಗೃತಿ ಕೆಲಸ ಮಾಡ್ತಾ ಇದೆ. ಆದರೆ ಜಿಹಾದಿಗಳು ತಮ್ಮ ಕೃತ್ಯ ಮುಂದುವರಿಸಿದ್ದಾರೆ. 9 ವರ್ಷಗಳಿಂದ ಪ್ರೀತಿಸುವ ನಾಟಕವಾಡಿದ ಯುವಕ ಅಕ್ರಮ್ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ. ಮನೆಯವರನ್ನ ಬೆದರಿಸುವ ಕೃತ್ಯವನ್ನ ಕೂಡ ಮಾಡಿದ್ದಾನೆ. ಝೀನಾಳನ್ನ ಬ್ಲಾಕ್ ಮೇಲ್ ಮಾಡಿ ಆತ ಅಪಹರಿಸಿದ್ದಾನೆ. ನೈಜ ಪ್ರೀತಿಗೆ ನಮ್ಮ ವಿರೋಧ ಇಲ್ಲ, ಆದರೆ ಪ್ರೀತಿಯ ನಾಟಕ ಮಾಡಿ ಲವ್ ಜಿಹಾದ್ ಮಾಡುವಂತಹ ಕೃತ್ಯವನ್ನ ನಾವು ಎಂದಿಗೂ ಕೂಡ ಸಹಿಸಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆರೋಪಿ ಯುವಕ ಡ್ರಗ್ಸ್ ಮಾರುವ ಹುಡುಗನಾಗಿದ್ದು ಪೊಲೀಸ್ ಇಲಾಖೆ ಆತನನ್ನ ಬಂಧಿಸಬೇಕು, ಇದರ ಹಿಂದಿರುವ ಹುನ್ನಾರ ಬಯಲಾಗಬೇಕು. ಇದೊಂದು ವ್ಯವಸ್ಥಿತವಾಗಿರುವಂತಹ ಷಡ್ಯಂತ್ರವಾಗಿದೆ. ಸಮ್ಮತಿ ಪತ್ರವನ್ನ ಬಲಾತ್ಕಾರವಾಗಿ ಸಹಿ ಮಾಡಿಸಿರುವ ಸಂಶಯವಿದೆ. ಅಕ್ರಮ್ ನಿಷೇಧಿತ ಸಂಘಟನೆಗಳ ಜೊತೆ ಸಂಪರ್ಕ ಇದ್ದಾನೆ ಎಂಬ ಸಂಶಯ ಇದೆ. ಈ ಪ್ರಕರಣವನ್ನ ಎನ್ಐಎ ತನಿಖೆಗೆ ಒಳಪಡಿಸಬೇಕು ಎಂದು ರಾಜ್ಯ ಸರ್ಕಾರ ಹಾಗೂ ಗೃಹ ಸಚಿವರಿಗೆ ಒತ್ತಾಯ ಮಾಡುವುದಾಗಿ ಅವರು ಹೇಳಿದ್ದಾರೆ.
ಒಬ್ಬ ವ್ಯಕ್ತಿಯನ್ನು ಬ್ಲ್ಯಾಕ್ ಮೇಲ್ ಮಾಡಿ ಬಲವಂತವಾಗಿ ನೀವು ವಿಡಿಯೋಗಳನ್ನು ಮಾಡಿ ಸಹಿಯನ್ನು ಮಾಡಿ ಪೊಲೀಸ್ ಇಲಾಖೆ ಕಳಿಸಿದ್ದಾರೆ ಅನ್ನುವಂಥದ್ದು ನಾವು ನಿನ್ನೆ ಅವರ ಮನೆಯವರ ಜೊತೆ ಮಾಡಿದಾಗ ನಮಗೆ ಇದು ಕೇವಲ ನಿನ್ನೆ ಮೊನ್ನೆದಾದರೆ ನಾವು ಪೊಲೀಸ್ ಇಲಾಖೆ ಅವರಿಗೆ ರಕ್ಷಣೆ ಅದನ್ನೇ ನಾವು ಆಗ್ರಹ ಮಾಡುವಂಥದ್ದು. ಇವತ್ತು ಪೊಲೀಸ್ ಇಲಾಖೆ ಅವನನ್ನು ಬಂಧನ ಮಾಡಬೇಕು ಮತ್ತು ಅವನನ್ನು ವಿಚಾರಣೆಗೆ ಒಳಪಡಿಸಬೇಕು. ವಿಚಾರಣೆಗೆ ಒಳಪಡಿಸಿದಾಗ ಅದರ ಬಗ್ಗೆ ಏನಾದರೂ ಸತ್ಯಾಂಶ ಹೊರಬರ್ಬೋದು. ನೀವು ಅವರಿಗೆ ರಕ್ಷಣೆಯನ್ನು ಕೊಡ್ತೀರಿ, ಯಾವುದೋ ಬಲಾತ್ಕಾರವಾಗಿ ಅವಳಿಂದ ಸಹಿಗಳನ್ನು ಪಡೆಯಲಾಗುತ್ತೆ, ಬಲಾತ್ಕಾರವಾಗಿ ವಿಡಿಯೋಗಳನ್ನು ಮಾಡಲಾಗ್ತದೆ ಅಂತ ಹೇಳಿದರೆ ಅದಕ್ಕೆ ಯಾವುದೇ ಇದಿಲ್ಲ. ಅದಕ್ಕೋಸ್ಕರ ನಮ್ಮ ಆಗ್ರಹ ಇರುವಂಥದ್ದು ಅವನನ್ನು ತನಿಖೆಯನ್ನು ಮಾಡಬೇಕು. ಇದರಲ್ಲಿ ಯಾವುದೋ ಒಂದು ಷಡ್ಯಂತ್ರಗಳು ನಡೆದಿದೆ. ಅವನೊಬ್ಬ ಕ್ರಿಮಿನಲ್ ಹಿನ್ನೆಲೆಯಲ್ಲಿರುವಂಥ ವ್ಯಕ್ತಿ, ಮತ್ತು ಅವನ ಬಗ್ಗೆ ತಂದೆ ತಾಯಿಯವರು ಅವನ ಹತ್ರ ಮಾತಾಡಿದ್ದಾರೆ. ಅಂದರೆ ನಮ್ಮ ಯಾವ ಮಗಳಿದ್ದಾಳೆ, ಅವಳಿಗೆ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಏನಾದರೂ ತೊಂದರೆಗಳನ್ನು ಮಾಡಬಾರ್ದು ಅನ್ನುವಂಥದ್ದು. ಅದನ್ನು ಮೀರಿಯೂ ಕೂಡ ಮತ್ತೆ ಇವನು ಅಪಹರಣ ಮಾಡಿದ್ದಾನೆ ಅಂತ ಹೇಳಿದರೆ ಯಾವ ಉದ್ದಟತನ ಇದು? ಅದಕ್ಕೋಸ್ಕರ ಇದು ಜಿಹಾದ್. ಇದು ನೇರವಾಗಿ ನಾವು ಹೇಳುವಂಥದ್ದು, ಇಲ್ಲಿ ಲವ್ ಜಿಹಾದ್ ನಡೀತದೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಜಾಗೃತಿ ಮಾಡಬೇಕಾದ್ರೆ ಯಾವುದೋ ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಹೇಳ್ತಾ ಇಲ್ಲ. ಏನು ಸರ್ಕಾರ ಇರ್ಬೋದು, ಕಾನೂನು ವ್ಯವಸ್ಥೆ ಎಲ್ಲವೂ ಕೂಡ ಒಪ್ಕೊಂಡಿದೆ ಜಿಹಾದ್ ಅಂತ. ಹಾಗಾದರೆ ಇಲ್ಲಿ ಪೊಲೀಸ್ ಯಾಕೆ ಒಪ್ಕೊಳ್ಬಾರ್ದು? ಯಾಕೆ ಇವನನ್ನು ತನಿಖೆ ಮಾಡಬಾರ್ದು? ಇದಕ್ಕೆ ನಮ್ಮ ಆಗ್ರಹ ಇರುವಂಥದ್ದು.